ಸರ್, ನಾಳೆ ಬಸವ ಸ್ವಾಮಿ
ಸರ್, ಇನ್ನೊಂದು ಸರ್
ಸಿದ್ದರಾಮಯ್ಯ ಅವರು ಎಡಪಂಥೀಯರ ಮಾತು ಕೇಳ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾರೆ ಸರ್ ಬಿಜೆಪಿ ಅವರು.
ನೋಡಿ, ಇವತ್ತು ಸಹ ನಾನು ಹೇಳಿದಲ್ಲ, ನಮ್ಮ ಜಾಗದಲ್ಲಿ ಬಿಜೆಪಿ ಅವರು ಇದ್ರು ಕೂಡ ಎಸ್ ಐ ಟಿ ನೇಮಕ ಮಾಡಬೇಕಾಗಿತ್ತು. ಮತ್ತು ಎಸ್ ಐ ಟಿ ನೇಮಕ ಮಾಡೋ ಸ್ವಾಗತ ಮಾಡಿಲ್ವ ಅವರು? ಮಾಡಿದಾರೆ ಇಲ್ಲೋ? ಈಗ ಯಾಕೆದು? ಈಗ ಯಾಕೆ ರಾಜಕಾರಣ?
ಸರ್, Bhanu musthaq ಅವರು ಕುಂಕುಮ ಹಚ್ಕೊಂಡು ಉದ್ಘಾಟನೆ ಮಾಡಲಿ ಅಂತ ಪ್ರತಾಪ್ ಸರ್.
ನೋಡಿ, ಇದು ಅವರ ಧರ್ಮದಲ್ಲಿ ಇವತ್ತು ದಿವಸ ಕುಂಕುಮ ಹಚ್ಕೊಳ್ಳುವಂಥದ್ದಿಲ್ಲ ಏನ್ರಿ? ನಾನು ಕೂಡ ನೀವು ಕೂಡ ಎಲ್ಲ ಇಲ್ಲಿ ಬೆಳೆದಿದ್ದೀರಿ. ಅವರು ಕುಂಕುಮ ಹಚ್ಚುವ ದೇವಸ್ಥಾನದಲ್ಲಿ ಇಲ್ಲಿ ಹಚ್ಕೋತಾರೆ, ಅದನ್ನ ಒಯ್ದು ಗಂಟ್ಲು ಕದ್ ಮಾಡ್ಕೋತಾರೆ, ಅದನ್ನ ಇದು ಮಾಡುವಂಥದ್ದಲ್ಲ. ಇವತ್ತು ಬುಕ್ಕರ್ ಪ್ರಶಸ್ತಿ ವಿಜೇತರಿದ್ದಾರೆ, ಅವರು ಬಂದು ದಸರಾ ಇದು ಮಾಡಿ ಅವ್ರು ಹೇಳಿದ್ದಾರೆ, ತಾಯಿ ನನ್ನ ಕರ್ಸ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. Bhanu musthaq ಅವರು ನಮ್ಮ ತಾಯಿ ನನ್ನ ಕರ್ಸ್ಕೊಂಡಿದ್ದಾರೆ, ತಾಯಿಗಿಂತ ಹೆಚ್ಚಿದ್ದಾಯ್ತು ಅವ್ರಿಗೆ. ಇವ್ರಿಗೆ ರಾಜಕಾರಣನೇ ಮುಖ್ಯ. ಇವ್ರು ಕುಂಕುಮ ಬಗ್ಗೆ ಮಾತಾಡ್ತಾ ಇದಾರೆ, ಅವ್ರು ಚಾಮುಂಡೇಶ್ವರಿ ತಾಯಿ ನನ್ನ ಕರ್ಸ್ಕೊಂಡಿದ್ದಾಳೆ ಅಂತಾರೆ. ಅಂದ್ರೆ ಒಬ್ಬಳು ಮಗಳಾಗಿ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಾರೆ, ತಾಯಿ ನನ್ನ ಕರ್ಸ್ಕೊಂಡಿದ್ದಾರೆ, ಅದಕ್ಕೆ ಹೆಚ್ಚಿದ್ದಿದೆಯಾ? ಇದರಲ್ಲೂ ರಾಜಕಾರಣನ? ಬರೀ ಇದೇ ಇವ್ರ ಕೆಲಸ, ಬರೀ ವಿವಾದ ಮಾಡುವಂಥ ಕೆಲಸ ಇವ್ರದ್ದು.
ಬರೀ ವಿವಾದ ಮಾಡೋದೇ ಕೆಲಸ ಆಗಿದೆ.
ಸರ್, ಆ ಹಾಸ್ಪಿ ವೈದ್ಯಕೀಯ college P P P ವಿಚಾರದಲ್ಲಿ ಸಚಿವರು ಸಹಿತ ಅಸಮಾಧಾನ
ಸರ್, ವೈದ್ಯಕೀಯ ಕಾಲೇಜ್ ಸರ್, ಅದು ವೈದ್ಯಕೀಯ college P P P ಮಾತ್ರ ವಿರೋಧ ವ್ಯಕ್ತ ಆಗ್ತಾ ಇದೆ
ನೋಡಿ, ಅದ್ರ ಬಗ್ಗೆ ನಾನು ನಾಳೆ ಉತ್ತರ ಕೊಡ್ತೀನಿ.
ವ್ಯಕ್ತಪಡಿಸ್ತಾರೆ.
ಒಂದು ಹೇಳ್ತೇನೆ, ಅದು ಏನು ಸಚಿವರಿದಾರಲ್ಲ ಅವ್ರಿಗೆ ಕ್ಯಾಬಿನೆಟ್ ಇದೆ, ಒಂದು ಫೋರಮ್ ಇದೆ, ಅಥವಾ ಮುಖ್ಯಮಂತ್ರಿಗಳಿದ್ದಾರೆ, ಶಿಕ್ಷಣ ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರಿದ್ದಾರೆ, ಅವರು ಕೂಡ ಕೂತ್ಕೊಂಡು ಚರ್ಚೆ ಮಾಡಬೇಕು. ಇಲ್ಲಿ ಬಂದು ಹೇಳಿಕೆ ನೀಡುವಂಥದ್ದು ಮತ್ತು ಅಸಹಕಾರ ಮಾಡಿ ಸಹಕಾರ ಮಾಡಿದ ಸಚಿವರು ನನ್ನ ಹೆಸರನ್ನು ಬಳಸ್ಕೊಂಡಿದ್ದಾರೆ. ಅದೆಲ್ಲ ನಂದೇ ಅಂತಲ್ಲ, ಮಂತ್ರಿಗಳು ಯಾರು ನಾನೇ ಇಲ್ಲ.
ಅಂದ್ರೆ ಜಿಲ್ಲೆಯವರು ನಂಗೆ ಸಪೋರ್ಟ್ ಮಾಡಲಿಲ್ಲ ಅಂತ ಅವ್ರು.
ಹಿಂದಿನ ಸಚಿವರು, ಶಾಸಕರು.
ಜಿಲ್ಲೆಯವರು ಅಂತ.
ಹೌದಾ? ಇವರೆಲ್ಲ ಏನೇನೋ ಸ ನಾನಂತರೂ ಪ್ರಶ್ನೆ ಇದ್ರ ಬಗ್ಗೆ ನನ್ನ ನನ್ನ ಮೆಡಿಕಲ್ ಕಾಲೇಜ್ ಇದೆ, ಡೀಮ್ಡ್ ಯೂನಿವರ್ಸಿಟಿ ಇದೆ, ಇನ್ನೂ ಹತ್ತು ಮೆಡಿಕಲ್ ಕಾಲೇಜ್ ಮಾಡ್ಬೋದು ನನಗೆ. ನನಗೆ ಅಂತೂ ಅದರಲ್ಲಿ ಏನು ಸ್ವಾರ್ಥ ಇಲ್ಲ. ನಾನು ಕೂಡ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆಗ್ಬೇಕಂತ ಹೇಳಿದ್ರೆ ನಾನು ಶರಣ್ ಪ್ರಕಾಶ್ ಪಾಟೀಲ್ ಹೋಗಿ ಕೇಳಿದೆ, ಅನೇಕ ಸಲ ವಿನಂತಿ ಮಾಡ್ಕೊಂಡಿದ್ದೆ. ನನಗೆ ಬೇಕಾಗಿದ್ರೆ ಇನ್ನೊಂದು ಮೆಡಿಕಲ್ ಕಾಲೇಜನ್ನ ಇಲ್ಲೇನೇ ಅಥವಾ ಬೆಂಗಳೂರಿನಾಗೂ ಮಾಡಾಕ್ತಿದ್ದೀವಿ ನಾವು. ಡೀಮ್ಡ್ ಯೂನಿವರ್ಸಿಟಿಗೆ ನಮ್ಗೆ ಪ್ರಾವಿಷನ್ಸ್ ಇದೆ. ಆದರೆ ಇವತ್ತೊಂದು ದಿವಸ ಈ ರೀತಿ ಅವರು ಹೆಸರು ಹೇಳುವಂಥದ್ದು, ಇದು ಮಾಡುವಂಥದ್ದು ಯಾಕೋ ಅದು ಸರಿ ಹೋಗೋದಿಲ್ಲ. ಇದು ಪದೇ ಪದೇ ಸುಮ್ಮನೆ ಈ ಥರ ಮುಜುಗರದ ಹೇಳಿಕೆಗಳನ್ನು ಕೊಡುವಂಥದ್ದು. ನಾನು ಕೊಡ್ಬೋದು, ಈಗ ಭಾಳಷ್ಟು ಕೊಡ್ಬೋದು. ಅದು ಇಷ್ಟೇ, ಅವ್ರಿಗೆ ಹೋಗಿ ಹೇಳಿ, ಬೇಕಾದ್ರೆ ನಾನು ಬರ್ತೀನಿ ಅವ್ರ ಜೊತೆ.
ಅದು ಕೆಲವು ಆಸ್ಪತ್ರೆಯಲ್ಲಿ ಕಟ್ಟಡ ಉದ್ಘಾಟನೆ ಸಹಿತ ನನ್ನ ಅವಧಿಯಲ್ಲಿ ಆಗಿರುವಂಥದ್ದು, ಅದಕ್ಕೆ ಮಾಡ್ತಾ ಇಲ್ಲ ಅನ್ನೋ ಅಸಮಾಧಾನ ಅವರಿಗೆ ಸರ್.
ಅಂಥದ್ದು ಯಾವುದು ಕೂಡ ಇಲ್ಲ, ಸಹಕಾರ ನೀಡಿಲ್ಲ ಅಂತ. ನಾನು ಐದು ವರ್ಷ ಸಚಿವರಿದ್ದಾಗ ಯಾರೆಲ್ಲ ಎಷ್ಟೆಷ್ಟು ಸಹಕಾರ ಮಾಡಿದಾರೆ ಅಂತ ಹೇಳಿದರೆ ದೊಡ್ಡ ಪುಸ್ತಕ ಆಗ್ತದೆ ಅದು.
ಸರ್, ಆಲ್ಮಿನ ತೊಗೊಂಡ್ರ ಅಂತ ಸುದ್ದಿ ಸರ್.
ಹಾಂ,
ಬಿ ಎಲ್ ಡಿ ಅವರು ಆಲ್ ಅಮೀನ್ ತೊಗೊಂಡಾರ ಆಲಮಿನ ಆಲಮಿನ ಮೆಡಿಕಲ್ ಕಾಲೇಜುನು ನೀವು ಅದು ನಿಮ್ಮ ಒಡೆತನದ ತೊಗೊಂಡಾರ ಅನ್ನೋ ಒಂದು
ಏನು ಮೈನಾರಿಟಿ ಕಾಲೇಜ್ ನಾವೇನು ತೊಗೊಳಕ್ ಬರ್ತದೆ?
ಅಲ್ಲಲ್ಲ, ಅದು ಸೇಲ್ ಆಗಿದೆ ಹಿಂಗಂತೇಳಿ ಒಂದು ಸುದ್ದಿ ಹಬ್ಬಿಸಿದ್ದಾರೆ ಸರ್.
ಹಾಂ, ಅಲ್ಲ, ಅಲ್ಲಮೇನ್ ಕಾಲೇಜ್ ನಾವೇನು ತೊಗೊಳಕ್ ಬರ್ತದೆ? ನಮ್ಗೆ ಅವಶ್ಯಕತೆನೂ ಇಲ್ಲ. ಅವ್ರು ಕೊಡ್ತೀವಿ ಅಂದ್ರೂ ನಮ್ಗೆ ಬೇಡ, ಅವ್ರು ಪುಕ್ಷಟ್ಟಾಗಿ ಕೊಡ್ತೀವಿ ಅಂದ್ರೂ ನಮ್ಗೆ ಬೇಡ, ನಾವು ತಗೊಳ್ಳೋದು ಇಲ್ಲ.